Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾವು ಮಸಾಲೆ ದೋಸೆಗೆ ಬೇಕಾಗಿರುವಂಥ ದೋಸೆ ಹಿಟ್ಟು ಮತ್ತು ಅದಕ್ಕೆ ನಾವು ಕೆಂಪು ಚಟ್ನಿನ ಉಪಯೋಗಿಸ್ತೀವಲ್ಲ, ಆ ಚಟ್ನಿನ ಹೇಗೆ ಮಾಡೋದು ಅಂತ ನೋಡೋಣ. ಈ ಕೆಂಪು ಚಟ್ನಿ ಮಾಡೋಕ್ಕೆ ಮತ್ತು ದೋಸೆ ಹಿಟ್ಟು ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು:
ಒಂದೂವರೆ ಕಪ್ನಷ್ಟು ಮಾಮೂಲಿ ಅಕ್ಕಿ, ಇಲ್ಲಿ ನಾನು ಸೋನಾ ಮಸೂರಿ ಉಪಯೋಗಿಸಿದ್ದೀನಿ.
ಒಂದು ಕಪ್ನಷ್ಟು ಈ ಇಡ್ಲಿಗೆ ಉಪಯೋಗಿಸ್ತೀವಲ್ಲ ಕುಸುಬ್ಲಕ್ಕಿ ಥರ ಅದು, ಅರ್ಧ ಕಪ್ನಷ್ಟು ಉದ್ದಿನಬೇಳೆ, ಒಂದು ಮೂರು ಟೇಬಲ್ ಸ್ಪೂನಷ್ಟು ಗಟ್ಟಿ ಅವಲಕ್ಕಿ, ಎರಡು ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ. ನೀವು ತೊಗರಿಬೇಳೆ ಇಲ್ಲಾಂದರೆ ಕಡಲೆಬೇಳೆನೂ ಉಪಯೋಗಿಸ್ಕೋಬೋದು.
ಮೂರು ಟೀ ಸ್ಪೂನಷ್ಟು ಉಪ್ಪು,
ಒಂದು ಟೇಬಲ್ ಸ್ಪೂನ್ನಷ್ಟು ಮೆಂತ್ಯ,
ಮೂರರಿಂದ ನಾಲ್ಕು ಕಪ್ನಷ್ಟು ನೀರು. ಮೊದಲಿಗೆ ಎಲ್ಲ ಪದಾರ್ಥಗಳನ್ನು ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಈ ಥರ ತೊಳೆದ್ಬಿಟ್ಟು ಇದಕ್ಕೆ ಮೂರು ಮೂರುವರೆ ಕಪ್ ನೀರು ಹಾಕಿ ನೆನೆಸಕ್ಕಿಡಿ.
ಇದು ರಾತ್ರಿಯಿಂದ ನೆಂದಿದೆ, ಈಗ ಚೆನ್ನಾಗಿ ನೆಂದಿದೆ. ಸೊ ಇದನ್ನು ನಾನು ಗ್ರೈಂಡರ್ ಉಪಯೋಗಿಸ್ಬಿಟ್ಟು ಗ್ರೈಂಡ್ ಮಾಡ್ಕೋತೀನಿ. ನೀವು ಮಿಕ್ಸರ್ ಕೂಡ ಉಪಯೋಗಿಸ್ಕೊಂಡು ಮಾಡ್ಕೋಬೋದು. ಬಟ್ ಗ್ರೈಂಡರಲ್ಲಿ ಚೆನ್ನಾಗಿ ಹುದುಗುತ್ತೆ ಮತ್ತು ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ, ದೋಸೆನೂ ಚೆನ್ನಾಗಿ ಬರುತ್ತೆ. ಸೊ ನಿಮ್ಮ ಹತ್ರ ಗ್ರೈಂಡರ್ ಇದ್ದರೆ ಗ್ರೈಂಡರ್ ಉಪಯೋಗಿಸ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಗ್ರೈಂಡರ್ನ ಆನ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ನೀರು ಹಾಕಿಬಿಟ್ಟು ಮಾಡಬೇಕು. ಗ್ರೈಂಡರಲ್ಲಿ ರುಬ್ತಾ ಇರೋದ್ರಿಂದ ಮೂರುವರೆ ಕಪ್ನಷ್ಟು ನೀರಲ್ಲಿ ಇದನ್ನು ನೆನೆಸಿದ್ದೀನಿ. ಅದಿಷ್ಟು ನೀರನ್ನು ಹಾಕ್ಬಿಡ್ತಿದ್ದೀನಿ ಗ್ರೈಂಡರ್ ಆದರೆ. ಬಟ್ ನೀವು ಮಿಕ್ಸರಲ್ಲಿ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಕಮ್ಮಿ ನೀರು ಕಮ್ಮಿ ಹಾಕ್ಕೊಂಡು ಅದನ್ನು ಸಣ್ಣದಾಗಿ ರುಬ್ಕೊಳ್ಳಿ. ನೀರನ್ನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಾತ್ರ ರುಬ್ಬಿ, ಅಷ್ಟನ್ನು ಒಟ್ಟಿಗೆ ಹಾಕ್ಬಿಡ್ಬೇಡಿ. ಈಗ ಇದು ನುಣ್ಣದಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಒಂದೊಂದು ಪಾತ್ರೆಗೆ, ದೊಡ್ಡ ಪಾತ್ರೆಗೆ ಮತ್ತೆ ಅದೇ ನೆನೆಸಿದ್ನಲ್ಲ ಅದೇ ಪಾತ್ರೆಗೆ ತೆಕ್ಕೊಂಡು ಮುಚ್ಚಿ ಒಂದು ಕಡೆ ವಾರ್ಮ್ ಆಗಿರೋ ಜಾಗದಲ್ಲಿಟ್ಟರೆ ಸುಮಾರು ಒಂದು ಎಂಟು ಗಂಟೆ ಬಿಟ್ಟರೆ ಅಥವಾ ಓವರ್ ನೈಟ್ ಬಿಟ್ಟರೆ ಚೆನ್ನಾಗಿ ಹುದುಗುತ್ತೆ, ಅದು ಫರ್ಮೆಂಟ್ ಫರ್ಮೆಂಟ್ ಆಗುತ್ತೆ. ಇದನ್ನು
ಒಂದು ಪಾತ್ರೆಗೆ ತೆಗೆದು ತಟ್ಟೆ ಮುಚ್ಚಿಬಿಟ್ಟು ಒಂದು ವಾಮ್ ಪ್ಲೇಸಲ್ಲಿ ಇಡಿ. ಸೊ ಈಗಿದು ಓವರ್ ನೈಟ್ ಫರ್ಮೆಂಟ್ ಆಗಿರುವಂಥ ದೋಸೆ ಹಿಟ್ಟು ಈ ಥರ ಇರುತ್ತೆ. ಈ ಕನ್ಸಿಸ್ಟೆನ್ಸಿನಲ್ಲಿ ಈ ಥರ ಚೆನ್ನಾಗಿ ಹುದುಗಿರುತ್ತೆ, ನೊರೆ ನೊರೆ ಇರುತ್ತೆ. ಈಗ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಡಿ. ಈಗ ದೋಸೆ ಹಿಟ್ಟು ರೆಡಿ ಆಯಿತು. ಕೆಂಪು ಚಟ್ನಿ ಮಾಡೋಣ.
ಸುಮಾರು ಆರರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ. ಇದನ್ನು ನಾನು ನೀರಲ್ಲಿ ಒಂದು ಆರು ಗಂಟೆಯಿಂದ ನೆನೆಸಿಟ್ಟಿದ್ದೀನಿ. ನೀರಲ್ಲಿ ಬೇಕಾದ್ರೆ ನೆನೆಸಿಡ್ಬೋದು, ಇಲ್ಲ ಅಂತಂದರೆ ಹಾಗೆ ಬೇಕಾದ್ರೂ ಹಾಕ್ಕೊಂಡು ಮಾಡ್ಬೋದು. ಮುಕ್ಕಾಲು ಕಪ್ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಮೂರು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಕಾಲು ಕಪ್ನಷ್ಟು ಹುರ್ಗಡ್ಲೆ, ಮುಕ್ಕಾಲು ಟೀ ಸ್ಪೂನಷ್ಟು ಉಪ್ಪು, ಮೂರು ಬೆಳ್ಳುಳ್ಳಿ ಚೂರುಗಳು. ನೀವು ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಬೋದು, ಇಲ್ಲ ಕಮ್ಮಿ ಹಾಕೋಬೋದು. ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು. ತಿರುವು ಬೇಕಾದರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ ಚಟ್ನಿ ಅದಕ್ಕೆ. ಸೊ ಸ್ವಲ್ಪ ನೀರು.
ಈಗ ಮಿಕ್ಸರ್ ಜಾರ್ಗೆ ನಾವು ನೆನೆಸಿಟ್ಕೊಂಡಿರ್ತೀವಲ್ಲ ಮೆಣಸಿನ್ಕಾಯಿ, ಆಮೇಲೆ ಹುಣಸೆ ಹಣ್ಣು ಮತ್ತು ಎಲ್ಲ ಪದಾರ್ಥಗಳನ್ನು ಹಾಕಿ ಸುಮಾರಾಗಿ ನುಣ್ಣಗೆ ರುಬ್ಕೋಬೇಕು. ಮೊದಲಿಗೆ ನೆನೆಸಿಟ್ಕೊಂಡಿರ್ತಿಲ್ಲ ಆ ನೀರನ್ನು ಹಾಕಿ, ಬೇಕಂದರೆ ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು.
ಇದು ಸಣ್ಣದಾಗಿ ನುರಿದಿದೆ, ಈಗ ಈ ಥರ ಇರಬೇಕು. ಸೊ ಇದಕ್ಕೆ ತಕ್ಕಂಗೆ ನೀರು ಹಾಕ್ಕೊಳ್ಳಿ. ಮಸಾಲೆ ದೋಸೆಗೆ ಬೇಕಾಗಿರುವಂಥ ಹಿಟ್ಟು ರೆಡಿಯಾಗಿದೆ. ಈ ಈ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ಮತ್ತು ನಮಗೆ ಮಸಾಲೆ ದೋಸೆ ಮಾಡೋಕ್ಕೆ ಬೇಕಾಗಿರುವಂಥ ಕೆಂಪು ಚಟ್ನಿನೂ ರೆಡಿಯಾಗಿದೆ. ಮುಂದಿನ ವಿಡಿಯೋನಲ್ಲಿ ಈರುಳ್ಳಿ ಆಲೂಗೆಡ್ಡೆ ಪಲ್ಯ ಈ ಮಸಾಲೆ ದೋಸೆಗೆ ಬೇಕಲ್ಲ, ಅದನ್ನು ಹೇಗೆ ಮಾಡೋದು ಅಂತ ನೋಡಿ, ಮಸಾಲೆ ದೋಸೆನ ಹೇಗೆ ಮಾಡೋದು ಅಂತ ನೋಡೋಣ.